ಮೈತ್ರಿ ನಾಯಕರ ನಡುವೆಯೇ ಪೈಪೋಟಿ. ಎಚ್ಡಿಕೆ ಬಳಿಕ ಗದ್ದೆಗೆ ಇಳಿಯಲಿರುವ ಬಿವೈವಿ. ಮಂಡ್ಯ ಮತದಾರರ ಮನಗೆಲ್ಲಲು ದೋಸ್ತಿ ಸರ್ಕಾರದ ಸರ್ಕಸ್. ಇಂದು ಮಂಡ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಿಂದ ನಾಟಿ ಕಾರ್ಯ. ಸ್ವತಃ ಕೆಸರು ಗದ್ದೆಗೆ ಇಳಿದು ಭತ್ತದ ನಾಟಿ ಮಾಡಲಿರುವ ಬಿವೈವಿ. ಭತ್ತದ ನಾಟಿ ಕಾರ್ಯದ ಬಳಿಕ ರೈತರೊಂದಿಗೆ ಸಂವಾದ. ನಂತರ ರೈತರ ಜೊತೆಯೇ ಕುಳಿತು ಸಾಮೂಹಿಕ ಭೋಜನ ಮಾಡಲಿರುವ ವಿಜಯೇಂದ್ರ. ಮಂಡ್ಯ ತಾಲೂಕಿನ ಕೊತ್ತತ್ತಿ ಗ್ರಾಮದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮ. ಬೆಳಿಗ್ಗೆ 10 ಗಂಟೆಗೆ ನಡೆಯಲಿರುವ ನಾಟಿ ಕಾರ್ಯ. ಬಿವೈ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷ. ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಬಿವೈವಿಗೆ ಸ್ಥಳೀಯ ಬಿಜೆಪಿ ನಾಯಕರ ಸಾಥ್. ರೈತರಿಗೆ ಉತ್ತೇಜನ ನೀಡುವ ಹಾಗೂ ಯುವಕರನ್ನು ಕೃಷಿಯತ್ತ ಆಕರ್ಷಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಯೋಜನೆ. ಭತ್ತದ ನಾಟಿ ಕಾರ್ಯಕ್ಕೆ ಈಗಾಗಲೇ ಹದಗೊಂಡಿರುವ ಜಮೀನು. ಸುಖೇಂದ್ರ ಹಾಗೂ ಶಿವಬಸಪ್ಪ ಅವರ 2 ಎಕರೆ ಜಮೀನಿನಲ್ಲಿ ಭತ್ತದ ನಾಟಿ. ಬಿವೈವಿಗೆ ಅದ್ದೂರಿ ಸ್ವಾಗತ ಕೋರಲು ಸಿದ್ಧತೆ. ಸ್ಥಳೀಯ ಬಿಜೆಪಿ ಮುಖಂಡ ಹಿಂಡುವಾಳ ಎಸ್ ಸಚ್ಚಿದಾನಂದ ನೇತೃತ್ವದಲ್ಲಿ ಸ್ವಾಗತಕ್ಕೆ ಸಿದ್ಧತೆ. ವಿವಿಧ ಜನಪದ ಕಲಾ ತಂಡಗಳು ಪೂರ್ಣಕುಂಭದೊಂದಿಗೆ ಸ್ವಾಗತಿಸಲು ಸಜ್ಜು. ಈ ಹಿಂದೆ ಎಚ್ಡಿಕೆಯಿಂದಲೂ ನಡೆದಿದ್ದ ಭತ್ತದ ನಾಟಿ ಕಾರ್ಯ. ಪಾಂಡವಪುರ ತಾಲೂಕಿನಲ್ಲಿ 2 ಬಾರಿ ನಾಟಿ ಮಾಡಿದ ಎಚ್ಡಿಕೆ ಇದೀಗ ಬಿವೈ ವಿಜಯೇಂದ್ರರಿಂದಲೂ ನಾಟಿ ಕಾರ್ಯ. ಆ ಮೂಲಕ ಮಂಡ್ಯ ಜಿಲ್ಲೆಯ ಮತದಾರರು, ರೈತಾಪಿ ವರ್ಗದ ಮನಗೆಲ್ಲುವ ಪ್ರಯತ್ನ.